ನೋಡು ಅನು, ಇದು ನಮ್ಮೂರ್ ಗೌಡ್ರ ಮನೆ. ಈ ಮನೆ ಹತ್ರ ಬಂದವ್ರಿಗೆ ಎಲ್ರಿಗೂ ನ್ಯಾಯ ಸಿಕ್ಕೇ ಸಿಗುತ್ತೆ ಅನ್ನೋದು ನಂಬಿಕೆ. ಅರ್ಥ ಆಯ್ತಾ? ಇಲ್ಲಿ ಗೌಡ್ರು ಅಷ್ಟೇ, ಯಾರ ಪರವಾಗೂ ಮಾತಾಡಲ್ಲ. ಅವ್ರೇನಿದ್ರು ನ್ಯಾಯದ ಪರವಾಗಿ ಮಾತಾಡ್ತಾರೆ. ಅದಕ್ಕೆ ನಾನು ಇಲ್ಲಿ ಕರ್ಕೊಂಬಂದಿದ್ದೀನಿ. ನಮ್ಮೂರಲ್ಲಿ, ನಮ್ಮೂರು ಅಂತಲ್ಲ, ಪಕ್ಕದೂರರು ಕೂಡ ಯಾರು ಕೂಡ ಪೊಲೀಸ್ ಸ್ಟೇಷನ್ಗೆ ಮೊದ್ಲು ಹೋಗಲ್ಲ. ಇವ್ರ ಹತ್ರ ನ್ಯಾಯಕ್ಕೋಸ್ಕರ ಬರ್ತಾರೆ. ಇವ್ರ ಹತ್ರ ಆಗಿಲ್ಲ ಅಂತಂದ್ರೆ ಮಾತ್ರ ಪೊಲೀಸ್ ಸ್ಟೇಷನ್, ಕೋರ್ಟ್ ಅಂತ ಹೋಗ್ತಾರೆ. ಅಂತ ನ್ಯಾಯಯುತವಾದ ಮನೆ ಇದು, ನಮ್ಮೂರ್ ಗೌಡ್ರ ಮನೆ. ನಮ್ಗಾಗಿರೋ ಅನ್ಯಾಯನ ಗೌಡ್ರ ಹತ್ರ ಹೇಳ್ಕೊಳ್ಳೋಣ, ನೋಡೋಣ ಅವ್ರೇನ್ ಸಜೆಸ್ಟ್ ಮಾಡ್ತಾರೆ ಅಂತಾನ. ಅರ್ಥ ಆಯ್ತಾ?
ಅಲ್ಲ ವಿನು, ನೀನ್ ಹೇಳ್ತಿರೋದು ಸರಿನೇ. ಆದ್ರೆ ನಿಮ್ಮ ಅಪ್ಪರ್ ಮಾತಾಡ್ದಂಗೆ ಇವರು ಗೌಡ್ರು ಮಾತಾಡಿದ್ರೆ ನಮ್ಗೆ ನ್ಯಾಯ ಸಿಗುತ್ತಾ? ಮತ್ತೆ ನಮ್ಮಿಬ್ರನ್ನು ಬೇರೆ ಬೇರೆ ಮಾಡಿದ್ರೆ ಏನೋ ಮಾಡೋದು?
ಇಲ್ಲ ಅನು, ಯಾವುದೇ ಕಾರಣಕ್ಕೂ ಆ ತರ ಆಗಲ್ಲ. ಯಾಕಂದ್ರೆ ಗೌಡ್ರನ್ನ ನಾನು ಚಿಕ್ಕ ಹುಡುಗರಿಂದ ನೋಡ್ಕೊಂಡು ಬೆಳೆದಿದ್ದೀನಿ ಅವ್ರನ್ನ. ಅವ್ರು ಯಾವತ್ತೂ ಯಾರಿಗೂ ಅನ್ಯಾಯ ಮಾಡಿದವರಲ್ಲ, ನ್ಯಾಯದ ಪರವಾಗಿ ಮಾತಾಡ್ತಾರೆ. ಹಾಗಾದ್ರೆ ಗೌಡ್ರನ್ನ ಕರಿಯೋಣ ಇವಾಗ?
ಆಯ್ತು ವಿನು, ಕರಿ.
ಗೌಡ್ರೇ, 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 ನಾನು ಐನಾರ್ ಮಗ ಬಂದಿದ್ದೀನಿ, ವಿನಾಯಕ. ಗೌಡ್ರೇ!
ಏ ಬಾರಪ್ಪ, ಇದ್ಯಾಕೆ ಇಲ್ಲಿ ನಿಂತ್ಕೊಂಡಿದ್ದೀರಾ? ಬರ್ರಿ, ಒಳಗ್ ಬರ್ರಿ.
ಇಲ್ಲ ಗೌಡ್ರೆ, ಪರವಾಗಿಲ್ಲ. ಅದೇ ನಿಮಗೆ ವಿಚಾರ ಗೊತ್ತಾಗಿರ್ಬೇಕು. ನಾನು ಮನೆ ಹತ್ರ ಹೋಗಿದ್ದೆ, ನಮ್ಮ ಮನೆ ಹತ್ರನ. ನಮ್ಮ ಅಪ್ಪ ಅಮ್ಮ ನನ್ನ ಒಳಗೆ ಸೇರಿಸ್ಲಿಲ್ಲ. ದಯವಿಟ್ಟು ನೀವೇ ನಮ್ಮ ಭಾಗವಾಗಿ ನಿಂತ್ಕೊಂಡು, ನಮ್ಮ ಪರವಾಗಿ ನೀವೇ ಮಾತಾಡ್ಬೇಕು, ನಮಗೆ ನ್ಯಾಯ ಕೊಡಿಸ್ಬೇಕು ಅಂತ ನಾನು ನಿಮ್ಮ ಮನೆ ಹತ್ರ ಹುಡುಕೊಂಬಂದಿದ್ದೀವಿ. ನಮ್ಮ ಅಪ್ಪಗೆ ಎಷ್ಟೆಲ್ಲ ಅಂಗ್ಲಾಚ್ದೆ ಗೌಡ್ರೆ, ನಾನು ಕಾಲಿಗೆ ಬೀಳೋದೊಂದು ಬಾಕಿ ಇತ್ತು. ಎಲ್ಲ ತರದಾಗೂ ನಾನು ರಿಕ್ವೆಸ್ಟ್ ಮಾಡ್ಕೊಂಡೆ. ನಮ್ಮಪ್ಪ ಯಾಕೋ ನನ್ನ ಮಾತಿಗೆ ಬಗ್ತಾ ಇಲ್ಲ. ಅವರು ಏನ್ ಹೇಳಿದ್ರು ಒಪ್ತಾ ಇಲ್ಲ. ದಯವಿಟ್ಟು ನಿಮ್ ಕಾಲಿಗೆ ಬೇಕಾದ್ರೆ ಬೀಳ್ತೀವಿ ನಾವು, ನಮಗೆ ನ್ಯಾಯ ಕೊಡಿಸ್ಬೇಕು ನೀವು.
ಆತು ಕಣಪ್ಪ, ಆತು, ಮಾತಾಡೋಣ, ನಾವೆಲ್ಲ ಮಾತಾಡೋಣ. ಏ ಹುಡುಗ್ರ, ಇಲ್ಲಿ ಒಂದೆರಡು ಚೇರ್ ಹಾಕ್ರಲ್ಲ ಇಲ್ಲಿ. ನಿಂತ್ಕೊಂಡು ಮಾತಾಡೋದ್ಕಿಂತ ಕೂತ್ಕೊಂಡು ಮಾತಾಡೋದು ಒಳ್ಳೇದು. ಒಂದೆರಡು ಚೇರ್ ಹಾಕ್ರ ಇಲ್ಲಿ. ಕೂಕಳ್ರಪ್ಪ ಇಬ್ರು. ಏ ವಿನಾಯಕ, ಕೂಕಳಪ್ಪ. ಏ ಅಮ್ಮಯ್ಯ, ನೀನು ಕೂಕಳಮ್ಮ. ಲೇ ಬೋರಣ್ಣ, ಬೋರಣ್ಣ, ಹೋಗಂಗನ ಅವ್ನ್ ಸೀನಪ್ಪನ್ ಕರ್ಕೊಂಬ ಹೋಗಪ್ಪ ರತ್ನ. ಇಲ್ಲ ಈಗ ಹೋದ ಹೋಗೋ, ಇಲ್ಲೇ ಎಲ್ಲ ಹೋಗ್ತಿರ್ತಾನೆ, ಕರ್ಕೊಂಬ ಹೋಗೋ ಇಲ್ಲಿ.
ಗೌಡ್ರೆ, ಗೌಡ್ರೆ, ಅವ್ನ್ ಸೀನಪ್ಪ ಏನ್ ಬೇಡ ಬಿಡ್ರಿ ಗೌಡ್ರೆ. ಆ ಯಪ್ಪ ಕುಡ್ದಿರ್ತಾನೆ ಯಾವಾಗ್ಲೂ, ಏನೇನೋ ಮಾತಾಡ್ಬಿಡ್ತಾನೆ, ಬೈದ್ ಬಿಡ್ತಾನೆ. ಬೇಡ ಗೌಡ್ರೆ, ಸೀನಪ್ಪ ಏನ್ ಬೇಡ, ನೀವೊಬ್ರೇ ಇದ್ರು ಸಾಕು.
ಏನಪ್ಪ, ಸೀನಪ್ಪನ ಬಗ್ಗೆ ನೀನು ಹಗುರವಾಗಿ ಮಾತಾಡ್ತಿದ್ಯಾ ನೀನು? ಆ, ಏನ್ ತಿಳ್ಕೊಂಡಿದ್ಯಾ ಸೀನಪ್ಪನ ಬಗ್ಗೆ ನೀನು? ಆ, ಅವನು ಎಣ್ಣೆ ಕುಡ್ದಿರ್ಬೋದು. ನಿನಗೂನು ನೀನ್ ಮದುವೆಯಾಗಿ ಬಂದಿದ್ಯಲ್ಲ ಈ ಹುಡುಗಿ, ನಿಮ್ಮಿಬ್ಬರಿಗೂ ನ್ಯಾಯ ಕೊಡ್ಸೋದು ನಂದೆಷ್ಟು ಪಾತ್ರ ಇರುತ್ತೋ ನಂದ್ ಎರಡರಷ್ಟು ಪಾತ್ರ ಅವಂದಿರುತ್ತೆ ಸೀನಪ್ಪಂದು. ಅರ್ಥ ಆತಾ? ಅವನು ಯಾವತ್ತು ಇಲ್ಲಿವರೆಗೂ ಒಂದು ಸುಳ್ಳಾಡಿಲ್ಲ, ಆ ಅನ್ಯಾಯದ ಮಾತಾಡಿಲ್ಲ, ಯಾರಿಗೂ ತಪ್ಪು ಮಾಡಿಲ್ಲ. ಅರ್ಥ ಆತಾ? ಅಂತ ವ್ಯಕ್ತಿ ಎಣ್ಣೆ ಕುಡಿತಾನೆ ಎಂಬುದು ಒಂದು ಬಿಟ್ರೆ ಬೇರೆ ಕೆಟ್ಟ ಗುಣಗಳು ಅವನಲ್ಲಿಲ್ಲ. ತಿಳ್ಕೊಂಡೇನಪ್ಪ ನೀನು? ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡಬೇಡ ನೀನು.
ಹೌದಾ ಗೌಡ್ರೆ? ಏನೋ ತಪ್ಪಾತು ಗೌಡ್ರೆ, ಮಾತಾಡಿದ್ ತಪ್ಪಾತು. ಸರಿ ಆತ್, ಕರೀರಿ ಅವ್ರನ್ನು ಕರೀರಿ. ನೀವು ಕೂತ್ಕೊಳ್ರಿ ಗೌಡ್ರೆ, ನಿಂತ್ಕೊಂಡಿದ್ದೀರಿ ಯಾಕೆ? ಕೂತ್ಕೊಳ್ರಿ ನೀವು.
ಏನಮ್ಮ, ಏನ್ ನಿನ್ನ ಹೆಸರು, ಯಾವ ಊರು ನಿಮ್ದು? ಹಾ
ಅಂಕಲ್, ನನ್ನ ಹೆಸರು ಅನುಪಮ ಅಂತ. ನಮ್ದು ಚಿಕ್ಕನಾಯಕನಹಳ್ಳಿ. ನಾನು ಇವನು ವಿನು ಇಬ್ರು ಬೆಂಗಳೂರಲ್ಲಿ ಕಂಪ್ನಿಲಿ ಕೆಲಸ ಮಾಡ್ತಾ ಇದ್ದೀವಿ. ಇಬ್ರು ಜೊತೆಲೇ ಇದ್ದೀವಿ.
ಓ, ಏನ್ ಗೌಡ್ರೆ, ಏನೋ ಅರ್ಜೆಂಟ್ ಆಗಿ ಬರಕ್ ಹೇಳಿದ್ರಿ? ಯಾರೇ ಅವರು? ಯಾರೋ ಇಬ್ಬರನ್ನು ಕುಂಡ್ರಿಸ್ಕೊಂಡು ಮಾತಾಡ್ತಿದ್ದೀರಾ? ಏನ್ ಸಮಾಚಾರ ಕರೆದಿದ್ದು ನನ್ನ? ತಡಿಲ ತಡಿಲ ಹೇಳ್ತೀನಿ. ಲೇ, ಇಲ್ಲೊಂದ್ ಚೇರ್ ಹಾಕ್ರಲ್ಲ, ಇವ್ನ್ ಸೀನಪ್ಗೊಂದ್ ಚೇರ್ ಹಾಕ್ರ. ಏ ಇರ್ಲಿ ಬಿಡ್ರಿ ಗೌಡ್ರಿ, ನನಗೇನ್ ಚೇರು ಪಾರು ಏನು ಬೇಡ, ಇರ್ಲಿ ಬಿಡ್ರಿ. ಯಾರ್ ಗೌಡ್ರೆ ಇವ್ರು? ಯಾರು ಹುಡುಗ ಹುಡುಗಿ ಯಾರು ಹೇಳ್ರಿ? ಏನಕ್ಕೆ ಬಂದೇವ್ರಿ? ಯಾವ ಊರು? ನಾನು ನೋಡೇ ಇಲ್ವಲ್ಲ ಈ ಹುಡುಗರ್ನ, ಬೇರೆ ಊರವರು.
ಲೇ ಲೇ ಸೀನಾ, ಇದೇನ್ ಹಿಂಗಂತಿದ್ಯಾ? ಇವ್ರು ಯಾರು ಗೊತ್ತಿಲ್ವೇ ನಿನಗೆ? ನೀನು ಅದೇ ಕಣೋ, ಐನರ್ ಇಲ್ವೇ, ಐನರು ರಾಘವೇಂದ್ರಪ್ಪನವರು. ಆ ರಾಘವೇಂದ್ರಪ್ಪನ ಮಗ ಅದೇ ಮೊನ್ನೆ ಬಂದು ಇದನ್ನ ಬೇರೆ ಯಾರನ್ನ ಮದುವೆ ಆಗ್ಯಾವನೆ ಅಂತ ಹೇಳ್ಬಿಟ್ಟು ಜಗಳ ಮಾಡಿರ್ಲಿಲ್ವೇ? ರಾಘವೇಂದ್ರಪ್ಪರ ಮಗ. ಹಾ, ಈ ಅಮ್ಮ ಈ ಅಪ್ಪನ ಹೆಂಡತಿ ಮದುವೆ ಆಗಿರೋರು. ಹಾ.
ಓ, ಹಂಗೆ ಕತೆ. ಆ ಹಂಗಾರೆ ಐನಾರು ಬಂದು ಮೊನ್ನೆ ಗೋಳಾಡ್ತಿದ್ರಲ್ಲ, ಇದೇ ವಿಚಾರಕ್ಕೂ? ಸರಿ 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 ಗೌಡ್ರೆ, ಮಾತಾಡ್ರಿ, ಅದೇನು ಮಾತಾಡ್ರಿ. ಹಾ, ಏನಪ್ಪ ವಿನಾಯಕ, ಈಗ ಮುಂದೆ ಏನೋ ನಿನ್ ಸಮಾಚಾರ ಹೇಳಪ್ಪ. ಏನ್ ಕತೆ ಮಾಡ್ಕೊಂತೀಯ, ಏನು ಎತ್ತ, ನಿಮ್ಮ ಅಪ್ಪ ಏನಂತು, ನಿಮ್ಮ ಅಮ್ಮ ಏನಂತು ಹೇಳ್ರಿ, ಏನಾತು? ಏನಮ್ಮ ನಿಮ್ ಸಮಸ್ಯೆ ಏನ್ ಹೇಳ್ರಿ?
ಗೌಡ್ರೆ, ನಿಮಗೆ ಗೊತ್ತಿಲ್ಲದೇನಿಲ್ಲ ಗೌಡ್ರೆ, ಎಲ್ಲ ಗೊತ್ತೈತೆ. ನಮ್ದೊಂದು ಜಾತಿ ಇವ್ರದೊಂದು ಜಾತಿ ಅಂತ ಹೇಳ್ಬಿಟ್ಟು ನಮ್ಮ ಮನೇಲಿ ನಮ್ಮನ್ನ ಒಳಗ್ ಬಿಡ್ತಾ ಇಲ್ಲ. ಇವ್ರ ಮನೆ ಹತ್ರ ಹೋದ್ರೆ ಚಿಕ್ಕನಾಯಕನಲ್ಲಿ ಇವ್ರ ಮನೆ ಒಳಕ್ಕೂ ಬಿಡ್ತಿಲ್ಲ. ಆ ನಮ್ಮನೆಗೂ ಸೇರಿಸ್ತಿಲ್ಲ, ಇವ್ರ ಮನೆಗೂ ಸೇರಿಸ್ತಿಲ್ಲ ಅಂತಂದ್ರೆ ನಾವ್ ಹೆಂಗೆ ಗೌಡ್ರೆ ಬದುಕ್ಬೇಕು ನಾವು? ಹಾ, ಹಂಗಾದ್ರೆ ಈ ಪ್ರಪಂಚದಲ್ಲಿ ಪ್ರೀತಿ ಮಾಡೋದೇ ತಪ್ಪ? ಪ್ರೀತಿ ಮಾಡಿ ಮದುವೆ ಆಗಿ ಯಾರು ಸುಖವಾಗಿಲ್ಲ ಗೌಡ್ರೆ? ಗೌಡ್ರೆ ಹೇಳ್ರಿ ಗೌಡ್ರೆ, ನೀವು ಯಾರು ಸುಖವಾಗಿಲ್ವಾ? ನಮ್ಗೆ ಯಾಕೆ ಈ ತರ ಅನ್ಯಾಯ ಮಾಡ್ತಾರೆ ಇವರು ಎತ್ತು ತಂದೆ ತಾಯಿಗಳು? ಹಾ, ತಂದೆ ತಾಯಿಗಳು ಮಕ್ಕಳು ಸುಖವಾಗಿರ್ಬೇಕು ಅಂತ ಬಯಸ್ತಾರಲ್ವಾ? ಈ ಪ್ರೀತಿ ವಿಚಾರದಾಗ ಯಾಕ್ರಿ ಗೌಡ್ರೆ ಈ ತರ ಮಾಡ್ತಾರೆ ನಮ್ಗೆ? ಹಾ, ನಾವೇನಾದ್ರೂ ಕೊಲೆ ಮಾಡಿದೀವ, ದರೋಡೆ ಮಾಡಿದೀವ, ಅಥವಾ ಯಾರಿಗಾದ್ರೂ ಸುಳ್ಳು ಹೇಳಿದೀವ? ಪವಿತ್ರವಾದ ಪ್ರೀತಿ ಮಾಡಿದೀವಿ, ಪ್ರೀತಿ ಮಾಡಿ ಮದುವೆ ಆಗಿದೀವಿ. ಹಾ, ನಾನು ಏನು ಸುಮ್ನೆ ಎಲ್ಲೋ ಅಲಾಲ್ ಟೋಪಿ ಹೊಡ್ಕೊಂಡು ತಿರುಗ್ತಿಲ್ಲ ಗೌಡ್ರೆ. ನಾನು ಓದಿದ್ದೀನಿ, ವಿದ್ಯಾವಂತ. ಆ ಬೆಂಗಳೂರಲ್ಲಿ ಯಾವ್ದೊಂದು ಕಂಪ್ನಿಲಿ ಕೆಲಸ ಮಾಡ್ತಾ ಇದ್ದೀನಿ.
ಮದುವೆ ಆಗಿದೀವಿ, ಇವಳು ನನ್ನ ಜೊತೆ ಕೆಲಸ ಮಾಡ್ತಾಳೆ, ಇಬ್ರು ಒಂದೇ ಕಂಪ್ನಿಲಿ ಕೆಲಸ ಮಾಡ್ತೀವಿ, ಏನ್ ಸಮಸ್ಯೆ ಇಲ್ಲ. ನಮ್ಗೆ ಅಡ್ಡ ಬಂದಿರೋದು ಒಂದೇ ಗೌಡ್ರೆ, ಜಾತಿ ಜಾತಿ ಅನ್ನೋದು. ಈ ಜಾತಿ ಬೇರೆ ಜಾತಿ ಬೇರೆ ಜಾತಿಯರ ಮದುವೆ ಆಗೋದು ಅಷ್ಟೊಂದು ಕ್ರೂರನ ಗೌಡ್ರೆ ಈ ಪ್ರಪಂಚದಲ್ಲಿ? ಹಾ ಹೇಳ್ರಿ ಗೌಡ್ರೆ, ಇದಕ್ ನೀವೇ ನ್ಯಾಯ ಕೊಡಿಸ್ಬೇಕು ನಮ್ಗೆ. ನಿಮ್ಮನ್ ಬಿಟ್ಟು ನಮ್ಗೆ ಎಲ್ಲಿ ನಾವೆಲ್ಲೂ ಹೋಗಲ್ಲ ಗೌಡ್ರೆ. ಅಲ್ಗೂ ಹೇಳ ಬಂದೆ, ನಮ್ಮ ಅಪ್ಪ ಹೇಳಿದೀನಿ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ ಅಂತ ಹೇಳಿದೀನಿ. ಆದ್ರೆ ಮನಸ್ಸು ತಡೀಲಿಲ್ಲ ನನ್ಗೆ. ಎತ್ತು ತಂದೆ ತಾಯಿ ವಿರುದ್ಧ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋದು ಅಷ್ಟು ಸರಿಯಲ್ಲ. ಮೊದಲು ಗೌಡ್ರನ್ನ ಮಾತಾಡ್ಸೋಣ ಅಂತನ ನಿಮ್ಮ ಮನೆ ಹತ್ರ ಬಂದಿದೀವಿ. ನೀವೇ ನಮಗೆ ದಾರಿ ತೋರಿಸ್ಬೇಕು ಗೌಡ್ರೆ, ನೀವೇ ನಮ್ಗೆ ನ್ಯಾಯ ಕೊಡಿಸ್ಬೇಕು. ಅರ್ಥ ಆತಾ? ದಯವಿಟ್ಟು ನಿಮ್ ಕೈ ಮುಗಿದು ಬೇಡ್ತೀವಿ ಗೌಡ್ರೆ. ಹಾ, ಪ್ರೀತಿ ಮಾಡೋದ್ ತಪ್ಪ ಗೌಡ್ರೆ, ಹೇಳ್ರಿ ಗೌಡ್ರೆ.
ನೋಡ್ದೆ ಅನ್ಲ ಸೀನಾ, ಈಗ ಇದು ಇವ್ರ ಸಮಸ್ಯೆ. ಹಾ, ಇಲ್ಲಿ ಬಂದ್ ನಂತಾಗೆ ಹಿಂಗ್ ಮಾತಾಡ್ತಾ ಇದ್ದಾನೆ ನೋಡಿ ಈ ಹುಡ್ಗ. ಏನಪ್ಪ ಮಾಡೋದೀಗ? ಹಾ, ಇತ್ ನೋಡಿರೇ ಇವರು ಐನೂರನ್ನು ಇವ್ರ ಮಂತಾಗ ಸೇರಿಸ್ತಿಲ್ಲ, ಮನೆ ಒಳಗೆ ಸೇರಿಸ್ತಿಲ್ಲ. ಆ ಕಡೆ ನೋಡಿದ್ರೆ ಚಿಕ್ಕನಾಯಕನೊಳಗೆ ಹುಡುಗಿರ್ ಮನೆಗೂ ಇವ್ರನ್ನು ಸೇರ್ ಬಿಟ್ಕೊಂತಿಲ್ಲ. ಹಾ, ಹಿಂಗಾಗ್ಯದ ಪರಿಸ್ಥಿತಿ. ಇವ್ರು ನೋಡಿದ್ರೆ ಮದುವೆ ಆಗ್ಬಿಟ್ಟವ್ರಿ. ಏನಪ್ಪ ಮಾಡೋದ್ ಸೀನಪ್ಪ ಈಗ?
ಗೌಡ್ರೆ, ನಾನು ಮಾತು ಹೇಳ್ತೀನಿ ಕೇಳ್ರಿ. I am always supporting with lovers. ನಾನು ಸಪೋರ್ಟ್ ಮಾಡೇ ಮಾಡ್ತೀನಿ ಲವರ್ಸ್ಗೆ, ಲವ್ ಮ್ಯಾರೇಜ್ಗೂ ಸಪೋರ್ಟ್ ಮಾಡ್ತೀನಿ. ಆದರೆ ಗೌಡ್ರೆ, ಆದರೆ ಇವರೊಂದು ತಪ್ಪು ಮಾಡ್ಯವ್ರು ಗೌಡ್ರೆ. ಎತ್ತು ತಂದೆ ತಾಯಿಗೆ ಹೇಳ್ದಂಗೆ ಮದುವೆ ಆಗಿ ಅವರಲ್ಲ, ಇದು ತಪ್ಪು. ಇದು ತಪ್ಪು. ಮೊದಲು ತಂದೆ ತಾಯಿ ಆಶೀರ್ವಾದ ತಗೊಂಡು, ಯಪ್ಪ ನಾನು ಹಿಂಗಾದ್ರೆ ಹಿಂಗೆ ಒಂದು ಮಗ ಪ್ರೀತಿಸ್ತಾ ಇದ್ದೀನಿ, ಒಂದು ಹುಡುಗಿ ಇಷ್ಟಪಟ್ಟಿದ್ದೀನಿ, ಅವಳನ್ನೇ ನಾನು ಮದುವೆ ಆಗ್ತೀನಿ, ಅವಳನ್ನೇ ನಾನು ಭಾಳ ಸಂಗಾತಿಯನ್ನಾಗಿ ಆಯ್ಕೆ ಮಾಡ್ಕೊಂತೀನಿ ಅಂತ ಐನರಿಗೆ ಒಂದು ಮಾತು ಹೇಳ್ಬೇಕಾಗಿತ್ತು ಇವನು. ಈ ಹುಡುಗಿನೂ ಅಷ್ಟೇನ, ಅವ್ರ ಅಪ್ಪ ಅಮ್ಮಗೆ ಹೇಳ್ಬೇಕಾಗಿತ್ತು. ಯಾಕೆ ಅಂತ ಹೇಳ್ರಿ, ಹೇಳ್ತೀನಿ. 9 ತಿಂಗಳು ಎತ್ತು ಒತ್ತು ತಣ್ಣೀರು ಬಿಸಿನೀರು ಕುಡಿದು ಇವ್ರನ್ನ ಈ ಭೂಮಿಗೆ ತಂದು ಇಷ್ಟು ದೊಡ್ಡರನ್ನಾಗ ಮಾಡಿರ್ತಾರಲ್ಲ ತಂದೆ ತಾಯಿ, ಅವ್ರು ಹೇಳ್ದಂಗೆ ಮದುವೆ ಆಗೋದು ನ್ಯಾಯನ ಅನ್ನತಕ್ಕಂಥದ್ದು ನನ್ನ ವಿಚಾರ. ಪ್ರೀತಿಸೋದು ತಪ್ಪಲ್ಲ, ಪ್ರೀತಿಸಿದವರು ಮದುವೆ ಆಗೋದು ತಪ್ಪಲ್ಲ, ಆದ್ರೆ ತಂದೆ ತಾಯಿಗೆ ನೋವು ಕೊಡಬಾರ್ದು. ಹಾ, ತಂದೆ ತಾಯಿಗೆ ನೋವು ಕೊಡಬಾರ್ದು. ಏನಂತೀರ? ಏ ಏನಪ್ಪ ಐನೂರು ಮಗ ವಿನಾಯಕ, ನಿಮ್ಮ ಅಪ್ಪ ನಿಮ್ಮ ಅಮ್ಮ ಹೇಳಿದ್ದೇನಪ್ಪ ಮದುವೆ ಆಗೋದಕ್ಕೇನು ಮುಂಚೆನ?
ಇಲ್ಲ ಸೀನಣ್ಣಯ್ಯ, ನಿಂತ ಸುಳ್ಳು ಯಾಕೆ ಕೇಳಬೇಕು? ನಾನು ಲವ್ ಮಾಡೋ ವಿಚಾರನ ಅಪ್ಪ ಅಮ್ಮ ಅಂತ ಹೇಳಿರ್ಲಿಲ್ಲ. ಅದು ನಾನು ಮಾಡಿರೋ ತಪ್ಪು, ಒಪ್ಕೊಂತೀನಿ, ಅದು ನಾನು ಮಾಡಿರೋ ತಪ್ಪು. ಆದ್ರೆ ನಾವೇನು ಇಲ್ಲಿ ಖಾಲಿ ಕುಂತಿಲ್ವಲ್ಲ ಸೀನಣ್ಣಯ್ಯ, ಕೆಲಸ ಮಾಡ್ತಾ ಇದ್ದೀನಿ, ದುಡಿತಾ ಇದ್ದೀನಿ, ನಾನು ಅವ್ರನ್ನೂ ಚೆನ್ನಾಗಿ ನೋಡ್ಕೊಂತೀನಿ, ಬೆಂಗಳೂರಿಗೆ ಕರ್ಕೊಂಡೋಗಿ ಅವ್ರನ್ನೂ ಇಬ್ಬರನ್ನು ಚೆನ್ನಾಗಿ ನೋಡ್ಕೊಂತೀನಿ ಅಂತಾನೆ ಹೇಳ್ತಿರೋದು. ಆದ್ರೂ ಈಗ ಹಿಂಗ್ ಮಾತಾಡ್ತಾರಲ್ಲ, ಏನ್ ಮಾಡೋದು ಸೀನಣ್ಣಯ್ಯ?
ಲೇ ಲೇ ವಿನಾಯಕ, ಅಲ್ಲ ಕಳ್ಳ, ನೀನು ಮಾಡಿದ್ದು ತಪ್ಪೇ ಕಣಲ್ಲ. ಒಂದ್ ಮಾತು ಹೇಳ್ಬೇಕಾಯ್ತು ನಿಮ್ಮ ಅಪ್ಪ ಅಮ್ಮಯಿಗೆ. ಆ ನಿಮ್ಮ ಅಪ್ಪ ಅಮ್ಮ ಇಂತಕ್ ಬಂದು, ಯಪ್ಪ ಹಿಂಗಾದ್ರೆ ಹಿಂಗೆ ನಾನೊಂದು ಹುಡುಗಿ ಇಷ್ಟಪಟ್ಟಿದ್ದೀನಿ, ಆ ಹುಡುಗಿನೇ ಮದುವೆ ಆಗ್ತೀನಿ ಅಂತ ಒಂದು ಮಾತು ಹೇಳಿದಿದ್ರೆ ಇವತ್ತು ನಿನ್ನ ಮೇಲೆ ಮಾತಿರ್ತಿರ್ಲಿಲ್ಲ. ಆ ನೀನು ಏಕಾಏಕಿನ ಯಾವ್ದೋ ಒಂದು ಹುಡುಗಿನ ಗೊತ್ತಿಲ್ಲ ಗೊಲ್ಲಿಲ್ಲ ಹುಡುಗಿ ಮದುವೆ ಆಗ್ಬಿಟ್ಟು ತಂದು ಬಾಗಿಲಾಗ ನಿಲ್ಲಿಸ್ಬಿಟ್ರೆ ನಿಮ್ಮ ಅಪ್ಪ ಅಮ್ಮಗೆ ಜೀವ ಕಳ್ಕೊಂಬಂಗ ಆಗುತ್ತಾ ಇಲ್ವಾ ಹೇಳು? ಅರ್ಥ ಮಾಡ್ಕೊಳ್ಳ ಹೇಳೋದ್ನ. ಆ ತಂದೆ ತಾಯಿಗಳಿಗೆ ಬೆಲೆ ಕೊಡ್ಬೇಕಣಪ್ಪ, ಕೊನೆಗಾಲದಾಗ ಅವರೇ ಆಗೋದು. ಆ ಪ್ರಪಂಚ ಕೈ ಬಿಟ್ರು ತಂದೆ ತಾಯಿಗಳು ಕೈ ಬಿಡಲ್ಲ ನಿಮ್ಮನ್ನ. ಯಾಕೆ ಗೊತ್ತಾ? ಇನ್ನೊಂದು 4-5 ದಿನ, ಒಂದು ವಾರ, ಒಂದು ತಿಂಗಳು, 2 ತಿಂಗಳು, 3 ತಿಂಗಳು ಅವ್ರ ಮನ್ಸು ಕರಗ್ತೈತಿ. ಆ ನಿಮ್ಮನ್ನ ಒಳಗೆ ಸೇರಿಸ್ಕೊಂತಾರೆ. ಆದ್ರೆ ನೀನ್ ಮಾಡ್ರ ಪಶ್ಚಾತ್ತಾಪ ಕಾಡ್ತಿರ್ತೈತೆ ತಾನೆ? ಕಾಡ್ತಿದ್ದ ಇಲ್ವಪ್ಪ? ಹೇಳಪ್ಪ, ಮಾತಾಡಪ್ಪ.
ಆತು ಗೌಡ್ರೆ, ಆತು, ನಾವು ಮಾಡಿರೋ ತಪ್ಪೆ, ಹೇಳ್ದಂಗೆ ಮದುವೆ ಆಗಿದ್ದೀವಿ, ತಪ್ಪು. ಈಗಲ್ರಿ ಗೌಡ್ರೆ, ನೀವೇನ್ ಹೇಳ್ತಿರೋದು ನಾವು ಕೇಳ್ತೀವಿ ಗೌಡ್ರೆ. ನೀವೀಗ ಏನು ಇಂಥದ್ದು ಮಾಡ್ರಿ ಅಂದ್ರೆ ಮಾಡ್ತೀವಿ. ಹೋಗಿ ನಮ್ಮ ಅಪ್ಪ ಅಮ್ಮ ಕಾಲಿಗೆ ಬೀಳ್ಬೇಕೋ ಬೀಳ್ತೀವಿ. ಆ ಇವ್ರ ಅಪ್ಪ ಅಮ್ಮ ಕಾಲಿಗೆ ಬೀಳ್ಬೇಕೋ ಬೀಳ್ತೀವಿ. ನಾವ್ ಏನ್ ಮಾಡಕ್ಕೂ ನಾವು ಸಿದ್ಧವಾಗಿದ್ದೀವಿ ಗೌಡ್ರೆ, ನೀವ್ ಹೆಂಗ್ ಹೇಳ್ತೀರಾ ಹಂಗೆ.
ಗೌಡ್ರೆ ಒಂದು ಮಾತು ಹೇಳ್ತೀನಿ ಕೇಳ್ರಿ. ಈಗ ನೋಡ್ರಿ, ನಾವು ಏನೇ ಮಾತಾಡಿರು ಇವಾಗ ಈ ಹುಡುಗ ಹುಡುಗಿ ಜೊತೆ ಏನೇ ಮಾತಾಡಿದ್ರು ಅದು ನ್ಯಾಯ ಬಗೆಹರಿಯಲ್ಲ, ಸಮಸ್ಯೆ ಬಗೆಹರಿಯಲ್ಲ. ಅದರಿಂದಾಗಿ ನೀವೇನು ಮಾಡ್ಬೇಕು ಅಂತಂದ್ರೆ ಗೌಡ್ರೆ, ನಾನು ಹೇಳೋದು ಕೇಳ್ರಿ ಇಲ್ಲಿ. ಐನೂರು ರಾಘವೇಂದ್ರಪ್ಪ ರಾಘವೇಂದ್ರಪ್ಪ ಹೆಂಡ್ತಿನೂ ಕರೆಸ್ಬೇಕು ಇಲ್ಲಿಗೆ. ಕರೆಸಿ ಹೇಳ್ತೀನಿ ಕೇಳ್ರಿ, ಕರೆಸಿ ಮಗ ಸೊಸೆ ಎದುರಿ ಕುಂಡ್ರಸಿ ನ್ಯಾಯ ಪಂಚಾಯತಿ ಮಾಡ್ಬೇಕು ನೀವು. ಇಲ್ಲ ಅಂತಂದ್ರೆ ನಾವೇನೋ ಈ ಹುಡುಗರ್ದಾಗ ಮಾತಾಡಿ ಕಳಿಸ್ಬಿಟ್ರೆ ಹುಡುಗಾಟಿಕೆ ಆಗ್ಬಿಡ್ತೈತೆ ಅದು. ತಿರುಗ್ ನಾಳೆ ನೀನು ರಾಘವೇಂದ್ರ ಅಪ್ಪನ ನಿಮಗೆ ಕೆಟ್ಟ ಹೆಸರು ಬರ್ತೈತಿ. ರಾಘವೇಂದ್ರ ಏನ್ ಮಾಡ್ತಾನೆ ಅಂತಂದ್ರೆ, ಗೌಡ್ರು ಎತ್ತು ತಂದೆ ತಾಯಿನೂ ಮಕ್ಕಳನ್ನು ದೂರ ಮಾಡಿಬಿಟ್ರು ಅಂತ ಹೇಳ್ಬಿಟ್ಟು ಊರು ತುಂಬ ಸಾರ್ಕೊಂಬರ್ತಾರೆ, ನಿಮಗೆ ಕೆಟ್ಟ ಹೆಸರು ಬರ್ತೈತಿ. ಅದು ಬೇಡ. ಅದರಿಂದಾಗಿ ಒಂದು ಕೆಲಸ ಮಾಡಿ, ಇವಾಗಲೇನ ಐನಾರು ರಾಘವೇಂದ್ರಪ್ಪನ ಹೆಂಡ್ತಿನೋ ಕರೆಸ್ರಿಲ್ಲಿಗೆ ನಾಲಾರು ಕುಕೊಂಡು ಮಾತಾಡಿದ್ರೆ ಮಾತ್ರನೇ ಈ ಸಮಸ್ಯೆ ಬಗೆಹರಿಯೋದು. ಇಲ್ಲ ಅಂದ್ರೆ ಸರಿಯಾಗಲ್ಲ ಗೌಡ್ರಿ. ಗೌಡ್ರೆ ನಾನು ಹೇಳೋದು ಕೇಳ್ರಿ, ಅದು ಮಾತ್ರ ಸರಿಯಾಗಲ್ಲ. ಹಾ, ಏನಪ್ಪ ಹೆಂಗಪ್ಪ ಎತ್ತಪ್ಪ ನಿಂದೇನಪ್ಪ ನಿಂದೇನಪ್ಪ ಅಂತ ಮಾತಾಡ್ಸಿ ಗೌಡ್ರೆ, ನೀವ್ ಹೇಳೋ ಸಮಾಧಾನದ ಮಾತಿಗೆ ಐನರು ಕೇಳೇ ಕೇಳ್ತಾರೆ, ಇವ್ರಿಗೊಂದು ನ್ಯಾಯ ಸಿಕ್ಕೇ ಸಿಗುತ್ತೆ. ಏನಪ್ಪ ವಿನಾಯಕ, ನೀನು ಯಾವುದೇ ಕಾರಣಕ್ಕೂ ತಂದೆ ತಾಯಿನ ದಾಟಿ ಪೊಲೀಸ್ ಸ್ಟೇಷನ್ ಕೊಲ್ಟು ಹೋಗ್ಬೇಡ. ಯಾಕಂದ್ರೆ ತಂದೆ ತಾಯಿ ಶಾಪ ಒಳ್ಳೇದಾಗಲ್ಲ. ಆಯ್ತಾ? ಸರಿ ಆಯ್ತು ಗೌಡ್ರೆ, ಕರೆಸ್ರಿ ಗೌಡ್ರೆ ಈಗ.
ಓನರೇ ಸೀನಪ್ಪ, ನೀನು ಹೇಳ್ತಿರೋದು 100ಕ್ಕೆ 100 ನಿಜ. ಕರೆಸ್ತೀನಿ ಈಗ ಅವರಿಬ್ಬರನ್ನು ಕರೆಸ್ತೀನಿ, ಐನರು ಇಲ್ಲಿಗೆ.